ಒಂದು ಪ್ರಶ್ನೆ, ನಾನು ನಿಮ್ಮನ್ನ ಕಡೆ ಪ್ರಶ್ನೆ ಕೇಳಬೇಕು ಅಂತಿದ್ದೀನಿ. ಇತಿಹಾಸ ನಿಮ್ಮನ್ನ ಹೇಗೆ ನೆನ್ಪಿಟ್ಕೋಬೇಕು ಅಂತ ಬಯಸ್ತೀರಾ? ನಿಮ್ಮಲ್ಲಿ ಯಾರಾದ್ರೂ ಹೇಳ್ತೀರಾ ವೇದ ಯಾರು ಬರೆದ್ರು ಅಂತ? ಅದು ಪ್ರಪಂಚದ ಅತಿ ಪುರಾತನ ಗ್ರಂಥ. ಇವತ್ತಿಗೂ 5,000 10,000 ವರ್ಷಗಳಾದ್ಮೇಲೂ ಪ್ರಪಂಚಕ್ಕೆ ದಾರಿ ತೋರಿಸೋ ಶಕ್ತಿ ಹೊಂದಿದೆ ಅದು. ನಿಮಗೆ ಗೊತ್ತಿದೆಯಾ ವೇದ ಯಾರು ಬರೆದ್ರು ಅಂತ? ಇಂಥ ದೊಡ್ಡ ರಚನಾಕಾರನ ಹೆಸರೇ ನಮಗ್ ಗೊತ್ತಿಲ್ಲ ಅಂದ್ಮೇಲೆ, ಇತಿಹಾಸದ ಬಗ್ಗೆ ಅವನಿಗೆ ಚಿಂತೆ ಇಲ್ಲ ಅಂದಮೇಲೆ ಮೋದಿ ಯಾವ ಲೆಕ್ಕ? ಒಂದು ಸಣ್ಣ ವ್ಯಕ್ತಿ ಅಷ್ಟೇ. ಇತಿಹಾಸದಲ್ಲಿ ತನ್ನ ಹೆಸರನ್ನ ಬರ್ಸ್ಕೊಳ್ಳೋಕೋಸ್ಕರ ಈ ಮೋದಿ ಹುಟ್ಟಿಲ್ಲ, ಮತ್ತೆ ಅವನಿಗೆ ಆ ಉದ್ದೇಶನೂ ಇಲ್ಲ, ಅದು ನನಗೆ ಬೇಕಾಗೂ ಇಲ್ಲ. ಜನ ಮೋದಿನ 125 ಕೋಟಿ ಜನರ ಹಾಗೆ ನೋಡ್ಲಿ ಅನ್ನೋ ಆಸೆ ಪಡ್ತೀನಿ ಹೊರತು ಅದಕ್ಕಿಂತ ಹೆಚ್ಚು ಮಾನ್ಯತೆ ಕೊಡೋ ಅಗತ್ಯ ಇಲ್ಲ ನನಗೆ. ನಿಮ್ಗೆ ಶಿಕ್ಷಕರ ಕೆಲಸ ಸಿಕ್ಕಿರ್ಬೋದು, ನಿಮ್ಗೆ ಡ್ರೈವರ್ ಕೆಲಸ ಸಿಕ್ಕಿರ್ಬೋದು, ನಿಮ್ಗೆ ವ್ಯಾಪಾರದ ಕೆಲಸ ಸಿಕ್ಕಿರ್ಬೋದು, ನಿಮ್ಗೆ ಕೃಷಿ ಕೆಲಸ ಸಿಕ್ಕಿರ್ಬೋದು. ನನಗೆ ಈ ಕೆಲಸ ಸಿಕ್ಕಿದೆ, ಅದಕ್ಕಿಂತ ಹೆಚ್ಚು ನನಗೇನೂ ಬೇಕಾಗಿಲ್ಲ. ನನಗೇನೂ ಬೇಡ. ಇತಿಹಾಸದಲ್ಲಿ ಅಮರನಾಗೋದು ನನಗೆ ಇಷ್ಟನೂ ಇಲ್ಲ. ಆದ್ರೆ ನನಗಿರೋ ಉದ್ದೇಶ ಅಂದ್ರೆ ನನ್ನ ದೇಶ ಅಮರವಾಗಿರಬೇಕು. ಪ್ರಪಂಚ ನೆನ್ಸ್ಕೊಳ್ಳೋದಾದ್ರೆ ನನ್ನ ದೇಶನ ನೆನ್ಸ್ಕೊಳ್ಳಿ, ನನ್ನ ದೇಶದ ಭವಿಷ್ಯವನ್ನ ನೋಡ್ಲಿ, ನನ್ನ ದೇಶದ ಬಗ್ಗೆ ಪ್ರಪಂಚ ಹೇಳಬೇಕು. ಈ ದೇಶ ಏನಿದೆ ಮಾನವ ಕಲ್ಯಾಣದ ದಾರಿ ತೋರಿಸೋ ದೇಶ ಇದು ಅಂತ, ವಿಶ್ವವನ್ನೇ ಸಂಕಟದಿಂದ ಪಾರ್ ಮಾಡೋ ಶಕ್ತಿ ಈ ದೇಶಕ್ಕಿದೆ ಅನ್ನೋದು ಪ್ರಪಂಚಕ್ಕೆ ಗೊತ್ತಾಗ್ಲಿ. ಮೋದಿ ಹೆಸರನ್ನ ಬೆಳಗಿಸೋದ್ರಲ್ಲಿ ನನಗೆ ಆಸಕ್ತಿ ಇಲ್ಲ, ಈ ದೇಶದ ಹೆಸರನ್ನ ಬೆಳಗಿಸೋಕೆ ನನ್ನ ಜೀವನ ಸಲ್ಲಿಸೋದ್ರಲ್ಲಿ ನನಗೆ ಆಸಕ್ತಿ ಇದೆ.